ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳದ್ದು ಬಹುದೊಡ್ಡ ಸಮಸ್ಯೆ. BBMP ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಇದ್ರ ಬಗ್ಗೆ ಜನ ದೂರಿದ್ದೇ ಬಂತು. ಆದ್ರೆ ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ತೇವೆ, ಎಲ್ಲ ಸಿದ್ಧತೆ ಆಗಿದೆ, ಮಳೆ ನಿಂತ ಕೂಡ್ಲೆ ರಸ್ತೆ ಗುಂಡಿಗಳನ್ನೆಲ್ಲ ಮುಚ್ಚಿ ಬಿಡ್ತೀವಿ ಅಂತ ಹೇಳುವ BBMP ಮತ್ತದೇ ಕುಂಭಕರ್ಣ ನಿದ್ದೆ ಪ್ರದರ್ಶಿಸ್ತಾ ಇದೆ. ಬೆಂಗಳೂರಿನಲ್ಲಿ ಕಳೆದ ಒಂದು ತಿಂಗಳಿನಿಂದಲೂ ಜನ ರಸ್ತೆ ಗುಂಡಿ ಸಮಸ್ಯೆಯಿಂದ ಹೈರಾಣಾಗಿದ್ದಾರೆ. ಆದ್ರೆ ಪಾಲಿಕೆ ಮಾತ್ರ ರಸ್ತೆ ಗುಂಡಿ ಮುಚ್ತಾ ಇಲ್ಲ. ಇದೀಗ ಜನರೇ ಇದಕ್ಕೊಂದು ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ನಗರದಲ್ಲಿ ರಸ್ತೆ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಈ ಬಗ್ಗೆ ಸಾರ್ವಜನಿಕರು ಸಹ BBMP ಗೆ ದೂರು ಕೊಡ್ತಲೇ ಇದ್ದಾರೆ. ಅಲ್ಲದೆ ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಚರ್ಚೆಯಾಗಿದೆ. ಇದೀಗ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಜನರೇ ಮುಂದಾಗಿದ್ದಾರೆ. ಇದಕ್ಕೆ ಜನ ಕಂಡುಕೊಂಡಿರುವ ದೇಣಿಗೆ ಸಂಗ್ರಹ, ಕ್ರೌಡ್ ಫಂಡಿಂಗ್ ಮಾಡೋದು. ಹೌದು, ಪಾಲಿಕೆಗೆ ಹೇಳಿ ಹೇಳಿ ಸಾಕಾದ್ಮೇಲೆ ಇದೀಗ ಜನರೇ ಆಯಾ ಏರಿಯಾದ ರಸ್ತೆ ಗುಂಡಿಗಳನ್ನ ಮುಚ್ಚುತ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಕನಿಷ್ಠ ಸೌಲಭ್ಯಗಳನ್ನು ನೀಡುವಲ್ಲಿ ಸರ್ಕಾರ ವಿಫಲವಾದಾಗ ಜವಾಬ್ದಾರಿಯುತ ನಾಗರಿಕರು ಬದಲಾವಣೆ ಮಾಡಲಿಕ್ಕೆ ಮುಂದಾಗ್ತಾರೆ ಅಂತ ಸೋಷಿಯಲ್ ಮೀಡಿಯಾ ಅಂದ್ರೆ ಎಕ್ಸ್ನಲ್ಲಿ ಸಿಟಿಸನ್ಸ್ ಮೂವ್ಮೆಂಟ್ ಎನ್ನುವ ಖಾತೆಯಿಂದ ಹಂಚಿಕೊಳ್ಳಲಾಗಿದೆ. ಬೆಂಗಳೂರಿನ ಪೂರ್ವ ವಲಯದಲ್ಲಿ ಜನರೇ ರಸ್ತೆಗಳ ದುರಸ್ತಿ ಮಾಡಿಕೊಳ್ತಾ ಇದ್ದಾರೆ. ಬೆಂಗಳೂರಿನ ಚಿಕ್ಕನಾಯಕನಹಳ್ಳಿ, ಸರ್ಜಾಪುರ, ಕಾರ್ಮೆಲಾರಂ ರಸ್ತೆಯನ್ನ ದುರಸ್ತಿ ಮಾಡಲಾಗ್ತಾ ಇದೆ. ಇದನ್ನ ಇಲ್ಲಿನ ಸಾರ್ವಜನಿಕರ ಸಹಭಾಗಿತ್ವ, ಕಮ್ಯುನಿಟಿ ಡ್ರೈವನ್ ವರ್ಕ್ ಹಾಗೂ ಹಾಲನಾಯಕನಹಳ್ಳಿ ಪಂಚಾಯತ್ ಸಹಕಾರದೊಂದಿಗೆ ಮಾಡಲಾಗ್ತಾ ಇದೆ. ಈ ಸಮುದಾಯದ ಭಾಗವಾಗಿರೋದಕ್ಕೆ ಹೆಮ್ಮೆ ಇದೆ ಅಂತ ಇಲ್ಲಿನ ಜನ ಹೇಳಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಜನರೇ ಕೈ ಜೋಡಿಸಿದ್ದಾರೆ. ಇದರ ಬೆನ್ನಲ್ಲೇ Twitter ನಲ್ಲಿ ಅಂದ್ರೆ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar ಅವರೇ ಎದ್ದೇಳಿ, ನಿದ್ದೆನ ಮಾಡಬೇಡಿ, ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯ ಹಾಗೂ DK Shivakumar ಅವರಿಗೆ ಟ್ಯಾಗ್ ಮಾಡಲಾಗಿದೆ. ಇನ್ನು ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಎಷ್ಟಾಗುತ್ತೆ, ಫಂಡಿಂಗ್ ಹೆಂಗ್ ಮಾಡಿದ್ರಿ ಅಂತ ನಮಗೂ ಹೇಳಿ. ಈಗ ಉಳಿದಿರೋದು ಅದೊಂದೇ ಆಯ್ಕೆ ಅಂತ ಅನಿಸ್ತಾ ಇದೆ. ನಮ್ಮ ಏರಿಯಾಗಳಲ್ಲೂ ರಸ್ತೆ ಗುಂಡಿಗಳ ಸಂಖ್ಯೆ ಹೆಚ್ಚಾಗಿದ್ದು ರಸ್ತೆ ಗುಂಡಿ ಮುಚ್ಚಲೇಬೇಕಾಗಿದೆ ಹೇಗಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಕೆಲವರು BBMP ಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಜನ ಕೋಟ್ಯಾಂತರ ರೂಪಾಯಿ ತೆರಿಗೆ ಪಾವತಿ ಮಾಡಿದ ಮೇಲೂ ಕೂಡ ಈ ರೀತಿ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕಾದ ಅನಿವಾರ್ಯತೆ ಎದುರಾಗಿರೋದು ವಿಪರ್ಯಾಸ ಅಂತ ಅಂದಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಇನ್ನೊಂದು ಮಳೆ ಬರುವ ಮುನ್ಸೂಚನೆ ಇದೆ. ಕಳೆದ ತಿಂಗಳು ಸುರಿದಿದ್ದ ಮಳೆಯಿಂದ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಸೃಷ್ಟಿಯಾಗಿತ್ತು. ಹಾಗೆ ಅದರಿಂದ ಆದಂತಹ ಅವಾಂತರ ಅಷ್ಟಿಷ್ಟಲ್ಲ. ಇದನ್ನೇ BBMP ಇಲ್ಲಿಯವರೆಗೆ ಮುಚ್ಚಿಲ್ಲ. ಹಾಗಾಗಿ ಮುಂದೆ ಹೊಂಡಗಳಾದ್ರೂ ಕೂಡ BBMP ಮುಚ್ಚುತ್ತೆ ಅನ್ನುವಂತಹ ಯಾವ ನಂಬಿಕೆ ಕೂಡ ಇಲ್ಲ. ಇನ್ನು ಈ Potholes ಅಥವಾ ಈ ಗುಂಡಿಗಳಿಗೆ ಅದೆಷ್ಟು ಪಾಪದ ಅಮಾಯಕರ ಜೀವ ಬಲಿಯಾಗುತ್ತೋ ಆ ದೇವರಿಗೆ ಗೊತ್ತು.